ನಮಸ್ಕಾರ ರೀ ಜವಾರಿ ಮಂದಿ, RCB vs MI match ರಿವ್ಯೂಗೆ ಸ್ವಾಗತ ಸುಸ್ವಾಗತ. ಏನ್ ಮ್ಯಾಚ್ ರೀ, ಧಮಾಕ ಧಮಾಕ ಅನ್ಬೇಕು ನೋಡ್ರಿ. RCB ಧಮಾಕ. ನಾವು ಏನ್ ಮ್ಯಾಚ್ ರೀ, ನಾವು ನಶೆ ನಶೆ. ಎಲ್ಲಿ ಶಿಸ್ತು ಮುಂಬೈ ಟಾಸ್ ಗೆಲ್ತ್ರಿ, ನಾವು ಬಾಲಿಂಗ್ ಆಯ್ಕೆ ಮಾಡ್ತೀವಿ ಅಂತೇಳಿ RCB batting ಬಂದ್ರಿ. ವಿರಾಟ್ ಕೊಹ್ಲಿ ಪಿಲ್ ಸಾಲ್ಟ್ ಬಂದ್ರು. ಪಿಲ್ ಸಾಲ್ಟ್ ಫಸ್ಟ್ನೇ ಬಾಲ್ ಫೋರ್ ಹೊಡೆದ. ಇನ್ನು ಮ್ಯಾಚ್ ಚಿತ್ತಾಗ ಬತ್ತಲ್ಲ ಅನ್ಕೊಂಡ್ರೆ ಸೆಕೆಂಡ್ನೇ ಬಾಲ್ ಬೋಲ್ಟ್ ಬೋಲ್ಟ್ ಮಾಡಿಬಿಟ್ಟಾರ ಲಪಕ್ಕತ್ತೇಳಿ. ಬೆಂಕಿ ಅಂದ್ರೆ ಬೆಂಕಿ ಬ್ಯಾಟಿಂಗ್. ನಮ್ಮ ಕಾಕ ಶಿಸ್ತಾಗಿ 67 ಅಂದ್ರೆ 60ರ ಮ್ಯಾಲ ರನ್ ಹೊಡೆದಂದ್ರೆ ಬೆಂಕಿ ಬಬ್ಲಾದಿ ಬ್ಯಾಟಿಂಗ್ ಅನ್ಬೇಕು ನೋಡ್ರಿ. ನಮ್ಮ RCB ಬಾಲಿಂಗ್ನಾಗ ಸೈ, ಬ್ಯಾಟಿಂಗ್ ಸೈ, ಫೀಲ್ಡಿಂಗ್ ಸೈ, ಪಾರ್ಟ್ನರ್ಶಿಪ್ ಏನು ಬೇಕ್ರಿ RCB? RCB ಏನು ಬೇಕ್ರಿ? ಅವನು RCB ಫ್ಯಾನ್ಸ್ಗಳಿಗಾಗಲಿ, RCB ಮ್ಯಾನೇಜ್ಮೆಂಟಿಗಾಗಲಿ ನಾನು ಹಬ್ಬ ಹಬ್ಬ ಅನ್ಬೇಕ್ರಿ. ನಶಾ ಮ್ಯಾಚ್. ನಾನು ಯಾವ 2015ರದಾಗ ಗೆದ್ದಿದ್ದೇವ್ರಿ. 10 ವರ್ಷ ಒಟ್ಟ ಒಂದು ಮ್ಯಾಚ್ ಗೆದ್ದಿದ್ದಿಲ್ರಿ ಮುಂಬೈ ಇಂಡಿಯನ್ಸ್ದಾಗ ಅವ್ರ ತವ್ರ ಮನ್ಯಾಗ. ಬೆಂಕಿ ರೆಕಾರ್ಡ್ ರೀ ಅವನು. 2015, 10 ವರ್ಷ ಅಲ್ಲಿ ಈ ಸಲ ಅಲ್ಲಿ ಚೆನ್ನೈದಾಗ ಭೀ ಯಾವ 2008ರದಾಗ ಏನು ಗೆದ್ದಿದ್ದವ್ರು, ಬಟ್ ಒಟ್ಟ ಗೆದ್ದಿದ್ದಿಲ್ಲ. ನಮ್ಮ RCB ಈ ಸಲ ಪೂರ್ತಿ ಜೋಶ್ನಾಗ ಅದ ಈ ಸಲ. ನಾವು ಒಂದು ಚಿತಾರ್ ಪತ ಬೆಂಕಿ ಬೆಂಕಿ ಅದ ಈ ಸಲ. ಏನ್ ಮ್ಯಾಚ್ ರೀ, ನಶ ನಶ ಅನ್ಬೇಕ್ರಿ. Hardik Pandya ಬಾಯಿಗೆ ಬರ್ಸಿದ್ರ. 11 ಬಾಲಿಗೆ 30 ರನ್ ರೀ. ಸ್ಟ್ರೈಕ್ ರೇಟ್ ನೋಡಿದ್ರೆ 500 ಚಿಲ್ಲರ್ ಅಂದ್ರೆ 512 ಮನುಷ್ಯ. 11 ಬಾಲಿಗೆ 30 ರನ್ ಹೋಯ್ತಪ್ಪ ಮ್ಯಾಚ್ ಅಂದೇವು. ಬೆಂಕಿ ಮ್ಯಾಚ್ ಅವನ. RCB ಅಂದ್ರೆ ಹಂಗೆ. RCB ಇನ್ನೊಂದು ಹೆಸ್ರು ಏನು ಗೊತ್ತಲ್ರಿ? ಈಗ RCB ಇನ್ನೊಂದು ಹೆಸ್ರೇ ಬಾಲ್, ಲೌಡಕ್ಕೆ ಬಾಲ್. ಬೆಂಕಿ ರೀ ಅವನು. ಏನಪ್ಪ ಅಂದ್ರೆ RCB ಚಿತಾಲ್ ಪತಲ್ ಬರ್ಸಬೇಕ್ರಿ. ಇದು ರೀ ನಮ್ಮ RCB team ಅಂದ್ರೆ. ಯಾಕಂದ್ರೆ ನೋಡ್ರಿ ಎಲ್ಲ ಹೆಂಗಪ್ಪ ಅಂದ್ರೆ ಎರಡು ಮ್ಯಾಚ್ ಗೆದ್ದಿವು ಅಷ್ಟಕ್ಕಷ್ಟೇ ಗೆದ್ರು, ಮೊನ್ನೆ ಸೋತ್ರು ಅಷ್ಟಕ್ಕಷ್ಟೇ. ನಮ್ಮ RCB ಹೆಂಗೆ ಗೊತ್ತ, ಲಾಸ್ಟ್ ಬಾಲಿಗೆ ಬರತ್ತ ಬಾಯಿ ಹಿಡ್ಕೋಬೇಕು ಹಿಂಗೆ RCB ಫ್ಯಾನ್ಸ್ಗಳು. ದೇವ್ರ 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 ಕಾಪಾಡಪ್ಪ ಕಾಪಾಡಪ್ಪ ಅನ್ಬೇಕು. ಅದಕ್ಕಂತಾರೆ RCB ಅಂತ. ಇದು ರೀ ನಮ್ಮ RCB team. ಅವನು RCB is back ಅನ್ಬೇಕ್ರಿ. ಏನು ಮ್ಯಾಚ್ ರೀ, ನಶಾ ಮ್ಯಾಚ್. ಎಲ್ಲಿ ರೋಹಿತ್ ಶರ್ಮಾ ಬೆಂಕಿ. ನಮ್ಮ RCB Rajat Patidar ಏನು ಸಿಕ್ಸ್ ರೀ. ಅದು ಒಂಥರ ಖುಷಿ ರೀ ಅವ್ರ ಬ್ಯಾಟಿಂಗ್ ನೋಡ್ಲಕ್ಕ. ಸಿಕ್ಸ್ ಹೊಡೆಯೋದು, ಸ್ಪಿನ್ನರ್ ಸಿಕ್ಸ್ ಹೊಡಿತಾರೆ ನೋಡ್ರಿ ಸ್ಟೇಟ್, ಅದು ಏನಂತಾರೆ ಹಾಲು ಹಾಲು ಉಂಡಪ್ಲೆ ಬೆಂಕಿ. ಅವನು ಅದು ವರ್ಣನೆ ಮಾಡಕ್ ಬರಲ್ಲ ನನಗೆ. ಯಾಕಪ್ಪ ಆ ಥರ ಬೆಂಕಿ ಬ್ಯಾಟಿಂಗ್ ರೀ ನಮ್ಮ RCB batsman. Virat Kohli ಅಂತೂ ಬೊಂಬಾಟ್ ಆಡಿದ್ರು, ಅವ್ರ ಬಗ್ಗೆ ಅಂತೂ ಮಾತಿಲ್ಲ. ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅಂದ್ರೆ ಅವ್ರ ರೂಲೇ ಅದೇ ಕೊಟ್ಟಾರೆ. ಅದು ದಿನೇಶ್ ಕಾರ್ತಿಕ್ ಹೇಳ್ಯಾರಲ್ರಿ ಸೀಸನ್ ಸ್ಟಾರ್ಟಿಂಗೆ, ನಮ್ಮ ಪಡಿಕಲ್ಗೆ ಇದೇ ರೂಲ್ಸ್ ಕೊಟ್ಟು ಇದೇ ರೂಲ ಬರೋದು ಎಟ್ಟದು ನಡೆಯೋದು, ಔಟಾದ್ರೆ ಔಟದ, ಹೋದ್ರೆ ಹೋದ, ಒಟ್ಟು ಎಟ್ಟದ ಹೋಗೋದು ಎಟ್ಟದ ಹೋಗೋದು ಎಟ್ಟದ ಹೋಗೋದು ಎಟ್ಟದ ಹೋಗೋದು. ಬೆಂಕಿ ಮ್ಯಾಚ್ ರೀ. ನಾವು ಬೆಂಕಿ ಬೆಂಕಿ ಮ್ಯಾಚ್ ರೀ. ನಾವು ದೇವದತ್ ಪಡಿಕಲ್ ಅಟ್ಟ ಇಟ್ಟಾರಿ. ರಜತ್ ಪಾಟಿದಾರ್ ಬಂದಲ್ರಿ ಅಣ್ಣ ಕ್ಯಾಪ್ಟನ್ಸಿ ಮಾಡಿ ಪ್ರೆಷರ್ ಅದ ಅಂತೇಳಿ ನಾವು ತಿಳ್ಕೊಂಡ್ರೆ ಪ್ರೆಷರ್ ಗಿಸರ್ ಏನಿಲ್ಲ ಅಣ್ಣ. ಶಿಸ್ತು ನೋಡ್ರಿ, ಕ್ಯಾಪ್ಟನ್ಸಿ ಆಡೋರು ಯಾರು ಚಲೋ ಇಲ್ರಿ ಫಾರ್ಮ್ನಾಗ. ಈ ಶ್ರೇಯಸ್ ಅವರು ಪಟ್ಟೇದಾರ ಇಬ್ಬರೇ ಫಾರ್ಮ್ನಾಗ, ಯಾರು ಫಾರ್ಮ್ನಾಗ ಇಲ್ರಿ. ಋತುರಾಜ್ ಗಾಯಕ್ವಾಡ ಟುಸ್ಸನ ಎಲ್ಲ ಪಟೇಲ ಎಲ್ಲ ಇಲ್ಲ, ಪಟೇಲ್ ಗಿಟೇಲ್ ಎಲ್ಲ ಸ್ವಿಚ್ ಅಪ್ ಆಗಿಬಿಟ್ಟಾರಿ. ಇನ್ನೇನಾದ್ರೆ RCB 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 ಅನ್ಬೇಕು. ಏನು ಮ್ಯಾಚ್ ರೀ ಯಪ್ಪ, ರೆಕಾರ್ಡ್ ರೆಕಾರ್ಡ್ ಮುರಿದವ್ರಿ. 2015ರ ಪೂಲ್ 11 ವಿರಾಟ್ ಕೊಹ್ಲಿ 13,000 ರನ್ ಚೇಸ್ ಮಾಡಿದಾರೆ. 13,000 run, T20 run, highest run. ಅದು ಬೆಂಕಿ ಬಬಲಾದ ಅನ್ಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ RCB ಇರೋದೇ ಹಂಗೆ ಅದ ರೀ. ನೀವು ಎದ್ರ ಕಡಿಮೆ ಹೇಳ್ತೀರಿ ಹೇಳ್ರಿ. ಪೈಲ ನೋಡ್ರಿ ಹೆಂಗಿತ್ತು RCB batting ಅಂದ್ರೆ ಬಾಲಿಂಗ್ ಇರ್ತದಿಲ್ಲ, ಬಾಲಿಂಗ್ ಫೀಲ್ಡಿಂಗ್ ಇರ್ತದಿಲ್ಲ, ಯಾರು ಒಂದರ ಒಂದು ಕೊರತೆ ಇರೋದ ರೀ. ಈಗ ಹಂಗಿಲ್ಲ ರೀ. ಚೇಸಿಂಗ್ ಬೇಕಾ, ಪಾರ್ಟ್ನರ್ಶಿಪ್ ಬೇಕಾ, ಫೀಲ್ಡಿಂಗ್ ಬೇಕಾ, ಕ್ಯಾಚ್ನಾಗ ಸುತ್ತಿಗೆ ಪಾರ್ಟ್ನರ್ಶಿಪ್ ರೀ ನಮ್ಮಲ್ಲಿ. ಯಾರು ಫಿಲ್ ಸಾಲ್ಟ ಲಾಸ್ಟ್ ಫಸ್ಟ್ನೇ ಬಾಲ್ ಯಾರ್ದು ಸ್ಯಾಂಟ್ನರ್ದು ಅನಿಸ್ತಾರೆ. Hardik Pandya ಇದು ಫಿಲ್ ಸಾಲ್ಟ ಮತ್ತು ಟಿಮ್ ಡೇವಿಡ್ ಏನು ಕ್ಯಾಚ್ ರೀ, ನಶೆ ನಶೆ ಕ್ಯಾಚ್ ಅನ್ಬೇಕು. ಎಲ್ಲ ಸೂಪರ್ ಓಡ್ತಾನ ಏನು Hardik Pandya ಮತ್ತು ತಿಲಕ್ ವರ್ಮ ಬ್ಯಾಟಿಂಗ್ ಮಾಡೈತಿ, ಆಯ್ತಪ್ಪ ಮ್ಯಾಚ್ ಹೋಯ್ತು ಅನ್ನೋ. ಅದು RCB ಫ್ಯಾನ್ಸಿಗೆ ಗೊತ್ತಿರಲ್ಲ. RCB ಈ ಫ್ಯಾನ್ಸ್ ಜಾಯ್ನ್ ಆಗಿರ್ತಾರೆ, ಅವ್ರಿಗೆ ಅನಿಸ್ತಾನೆ RCB ಯಾವಾಗಲೂ ಬಾಯಿಗೆ ಬರ್ಸೆ ಗೆಲ್ಲಿಸ್ತದ. ಅದು ಈಗ ಅದು ಅವಾಗಿನ ಕಾಲದಿಂದ 17 ವರ್ಷ ನಿಂತು ನಡೆದಾರೆ, ಈಗೇನು ಹೊಸದಲ್ಲ. ಅಂದರೂ RCB ಧಮಾಕ ಧಮಾಕ ಅನ್ಬೇಕು ನೋಡ್ರಿ. ಏನು ಬ್ಯಾಟಿಂಗ್ ರೀ, ನಶ ಮ್ಯಾಚ್ ಬ್ಯಾಟಿಂಗ್ ಅಂತ ಬಾಲಿಂಗ್ ಮೆಚ್ಚಬೇಕ್ರಿ. ಬಾಲಿಂಗ್ ಯೋಚನೆ ಮಾಡ್ರಿ, 222 ರನ್ ಹೊಡೆದ್ರು ಭೀ 210 ಚೇಸ್ ಮಾಡ್ರಿ. ಏನಂದ್ರೆ 210 ಚೇಸ್ ಮಾಡಿದ್ರೆ ಮುಗ್ದೇ ಹೋಗ್ತೈತ್ರಿ ಮ್ಯಾಚ್, ಕತಿನೇ ಮುಗಿತೈತೆ ಅಲ್ಲಿ. ಬೆಂಕಿ ಬಾಲಿಂಗ್ ಹೇಜಲ್ವುಡ್ಡ, ಭುವಿ, KunalPandey, will Jacks ಒಂದು ಅವ್ನು ತೆಗೆದು ಗೊತ್ತಾನ ಬೌನ್ಸರ್ ಹಾಕ್ತಿದ್ರಿ ಆ will Jacks ಅಂತಾನೆ. ಅವನ್ನ ಅಂಪೈರಿಗೆ ಕಂಪ್ಲೇಂಟ್ ಮಾಡ್ತೀನಿ, ಸ್ಪಿನ್ನರ್ ಅನು ಫಾಸ್ಟ್ ಬೌಲರ್ ಅನು ಒಂದು ಗೊತ್ತಾಗಲ್ಲ ಇದ್ರಿ. ಅವನು ವೈಡ್ ಯಾರ್ಕರ್ ಆಗ್ತಾನ, ಬೌನ್ಸರ್ ಆಗ್ತಾನ, ಈ ಅವ್ನು ಏನೇನು ಆಗ್ತಾನ ನಮಗೆ ಗೊತ್ತಲ್ಲ. ಸ್ಪಿನ್ನರ್ ಅನ್ನ ಏನೇನು ಅಂತಿರ್ತಾನ will Jacks. Complaint ಮಾಡಕ್ ಹೋಗಿರ್ಬೇಕ್ರಿ ಅವ್ನು ಮೇ ಬಿ. ಯಾಕಂದ್ರೆ ಎಲ್ಲಿ ಹಾಕಿನ ಗೊತ್ತಿ, ಬೌನ್ಸರ್ ಹಾಕಿ ವಿಕೆಟ್ ತೆಗ್ದಾನ್ರಿ. ಆ ಸ್ಪಿನ್ನರ್ ಹಾಕನೇ ಇರೋದು ಬೌನ್ಸರ್, ಯಾರ್ಕಾರ ಬೌನ್ಸರ್ ಹಾಕ್ತಾನ್ರಿ ಮನುಷ್ಯ. ಬೆಂಕಿ ಪಿಕ್ ನೋಡ್ರಿ. RCB management ಒಳ್ಳೆ ಕೆಲಸ ಮಾಡ್ರಿ. ಎಲ್ಲರೂ ಬೈದ್ರು ಭೀ ನೋಡ ನಿಮ್ಮ ನನಗೆ ಬೈತೀರಿ ನಿಮ್ಮ ಅವನಂತ ಪೂರ್ತಿ ಸ್ಟ್ರಾಂಗ್ RCB team ಪೂರ್ತಿ 3ಕ್ಕೆ 3 ಹವೆ ಗೆದ್ದಾರೆ. ಅಂದ್ರೆ ಹೊರಗೆ ಯಾವ ಗ್ರೌಂಡ್ನಾಗ ಎಲ್ಲ ಹೋಮ್ ಒಂದು ಸೋತಾರೆ, ಉಳುಕಿ ಎಲ್ಲ 3 ಗೆದ್ದಾರೆ. ಚೆನ್ನೈದಾಗ, ಕೋಲ್ಕತ್ತಾದಾಗ, ಮುಂಬೈದಾಗ. ಇನ್ನು ಏಟಿಗೆ ಏಟಿಗೆ ಹೊಡೆದೇ ಹೊಡೆದು ಗಜ್ಜು ಬೀಳೋದೇ ಬೀಳೋದು ಬೀಳೋದೇ ಬೀಳೋದು. ಬೆಂಕಿ ಮ್ಯಾಚ್ ರೀ. ಎಲ್ಲರೂ ನೋಡ್ರಿ ಅಂತ ಅನಿಸ್ತದೆ. ಯಾಕಂದ್ರೆ ನೋಡ್ಬೇಕ್ರಿ ಇಂಥ ಮ್ಯಾಚ್ಗಳು. ಏನು ನಶೆ ಮ್ಯಾಚ್ ರೀ ಯಪ್ಪ. ಲಾಸ್ಟ್ ಬಾಲಿಂಗ್ ತನಕ ಎಲ್ಲಿ ನನಗನ್ನಿಸ್ತಾರೆ ನೋಡಿ, 14 15 15 ಓವರಿಗೆ ಪೂರ್ತಿ ಮ್ಯಾಚಿಗೆ ಹೋಗೈತೆ ಅನಿಸ್ತಾರೆ. 15 ಓವರಿಗೆ 152 160 ಇತ್ತು ರೀ ಅಪ್ಪ. ಅಯ್ಯಪ್ಪ ಅಂದೇವ್ರು ನಾವು ಎಲ್ಲರೂ ಆಯ್ತಪ್ಪ ಮ್ಯಾಚ್ ಅಂದೇವ್ ನಾವು. ಆದರೂ RCB ಅಭಿಮಾನಿಗಳಲ್ರಿ, ನಾವು ಕಲ್ ಹೃದಯ ರೀ. ಬಾಲ್ ಬಾಲ್ ಎರಡು ಬಾಲಿಗೆ ಕೈ ಹಿಡ್ಕೊಂಡು ಕೂತಿರ್ತೀವಿ ರೀ, ಯಾವಾಗ ಹೋಗುತ್ತೆ ಯಾವಾಗ ಹೋಗುತ್ತೆ. ಆ ಬೆಂಕಿ ಯಾವ ಭುವನೇಶ್ವರ್ ಕುಮಾರ್ ವಿಕೆಟ್ ತೆಗ್ದ ನೋಡ್ರಿ, ಅಲ್ಲೇನು ಚಿತಾಲ್ ಪತಾಲ್ ಚಿತಾಲ್ ಪತಾಲ್ ಆಯ್ತು. ತಿಲಕ್ ವರ್ಮ ವಿಕೆಟ್ ಐತಲ್ರಿ. ಮೇನ್ ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡೋದಿತ್ತು, ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡಿ ನಡ್ರಿ ನಿಮ್ಮ ಅವನಂತ ಕೇಸಿ ಬ್ರೇಕ್ ಭುವಿ ಬಂದು ಬ್ರೇಕ್ ಫೇಲ್ ಮಾಡಿ ಕಳಿಸ್ಬಿಟ್ಟಾರೆ ಸೀದಾ. ಚಿತಾಲ್ ಪತಾಲ್ ಮ್ಯಾಚ್ ಐತ್ರಿ, ಬೆಂಕಿ ಮ್ಯಾಚ್ ರೀ. ನಾವು ನಮ್ಗೇನು ಮಾತಾಡಕ್ಕೆ ಶಬ್ದನೇ ಬರಲ್ಲ ರೀ. ಎಲ್ಲ ರೀ ಬಾಲಿಂಗ್ ಫೀಲ್ಡಿಂಗ್ Hardik Pandya ಮೆಚ್ಚಬೇಕು ರೀ. ಏನು ರೀ ನಾವು ಮನುಷ್ಯನ ಏನೋ ಮ್ಯಾಚೇ ಹೋಯ್ತತ್ ಬಿಟ್ಟಿದಾರ ಎಲ್ಲರೂ. ಅದ್ರ ಮುಂಬೈ ಟೀಮ್ದಾಗ ಕೋಚ್ ಏ ದಮಕ ದಮಕ ಏ ನೋನ್ ಅಂತ ಅವ ಪೂರ್ತಿ ಜೋಶ್ನಾಗನ್ರಿ ಮ್ಯಾಚಿಗೆ ಗೆದ್ಬಿಟ್ಟು ಅಂದಂಗನ್ರಿ. ಏ ಹೊಡಿರಿ ಹೊಡಿರಿ ಹತ್ರ ಅವ ನಿಮ್ಮ ಇಟ್ಟವಲ್ಲ ಬೇಷ ಅವ್ನು ಏನು ಗೊತ್ತ್ರಿ ಅವ ಹೆಂಗೆ ಏನೋ ಅಂದನವ.
Yeah, let's go. ಏನೋ ಚೀರಾತಿದ್ದಾರ Hardik Pandya ಪೂರ್ತಿ. ಆ ಮುಂಬೈನೇ ಪೂರ್ತಿ ಚೇರ್ ಆಗಿತ್ರಿ. ಆಯ್ತು, ಮ್ಯಾಚ್ ಗೆದ್ದೇವಪ್ಪ ಅಂತಿಂತ ಶಿವ ಶಿವ ಅಂತೇಳಿ ಬೇಸಿಟ್ರಿ. ಅವ್ನು ವಡಪಾದ ಎಷ್ಟ್ರ ಸಾಸ್ ಹಾಕಿಟ್ಟಾರಿ. ಬೆಂಕಿ ಮ್ಯಾಚ್ ರೀ. ನಾವು ಚಿತಾಲ್ ಪತಾಲ್ ಚಿತಾಲ್ ಪತಾಲ್ ಅನ್ಬೇಕ್ರಿ ಅವ್ನು. ಏನವ Mumbailndians ಎಲ್ಲ ಫ್ಯಾನ್ಸ್ ಬಿಡ್ರಿ, ಅವ್ರ ಫ್ಯಾನ್ಸ್ ಇದ್ದಿದೆ. ಒಳಗೆ ಟಿಮ್ಮೆಂಟ್ ಅಲ್ಲಿ ಅವ್ರ ಕೋಚ್, ಹೆಡ್ ಕೋಚ್ ಎಲ್ಲ ಏ ಏ ಅಂತ್ರಿ. ಬೆಂಕಿ ಮ್ಯಾಚ್, ಈ ನಶೆ ನಶೆ ಮ್ಯಾಚ್ ಅನ್ಬೇಕು. ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಸಿಗೋಣ್ರಿ ಮುಂದೆ ನೋಡೋಕ್ಕಾಗಿ. Take care, take care, take care, bye bye, good night. ಈ ಸಲ ಕಪ್ ನಮ್ಮದೇ, ಶೋರ್ ಶಾಟ್ ಅನ್ನೋದ್ರಿ, ಬೊಂಬಾಟ ರೀ. ಈ ಸಲ ಕಪ್ ನಮ್ದೇ ರೀ. ಜೈ RCB. ಈ ಸಲ ಕಪ್ ನಮ್ಮದೇ. ಸಿಗೋಣ್ರಿ ಮುಂದೆ ವಿಡಿಯೋದಾಗ. ಗುಡ್ ನೈಟ್, ಶುಭರಾತ್ರಿ.
Are you afraid of death?
<laughs> जीवन और मृत्यु में मृत्यु ही निश्चित है। आपको पता है कि ये निश्चित है, और जो निश्चित है उसका डर काहे का भाई?